ಹದಿನಾರು ವರ್ಷದ ಎಷ್ಟು ಗಟ್ಟಿ ಇದೆ, ಎಷ್ಟು ಜೊಳ್ಳಿದೆ, ಟೊಳ್ಳಿದೆ ಇದರಲ್ಲಿ ಹದಿನಾರು ವರ್ಷದಲ್ಲಿ. ನೋ ನೋ. ಹಾಗಾಗಿ ಹೇಳಿದ್ದೇ ಹೇಳೋದು, ಹೇಳೋದೇ ಹೇಳೋದು. ಆಮೇಲೆ ನೀವೆಲ್ಲಿ ತರ್ತಾ ಇದ್ದೀರಾ ಅಂತ ಅಂದರೆ, ಕಾಂಗ್ರೆಸ್ ಅಂತ ಅಂದರೆ ನಾನೆಲ್ಲ ಕಾಂಗ್ರೆಸ್ಸಲ್ಲಿ ಇದ್ದವ್ರು ನಾವು, ಕಾಂಗ್ರೆಸ್ಸನ್ನು ಕಟ್ಟಿ ಬೆಳೆಸಿದವರು ನಾವು. ನೀವೇನು ಕಾಂಗ್ರೆಸ್ ಬೆಳೆಸಿದವರು ಅಲ್ಲ, ಬೆಳೆದ ಮನೇಲಿ ಬಂದು ಕೂತಿರೋರು ನೀವು, ಕರ್ಕೊಂಬಂದವರು ನಾವೇನೆ ನಿಮ್ಮನ್ನು. ಆಯಿತು, ಏನು ಸ್ವಾಮಿ ಹೇಳ್ತೀರಾ ನಿಮ್ಮ ನಿಮ್ಮ ಸ್ಪೀಚಲ್ಲಿ ಕುವೆಂಪುದು ಸರ್ವ ಜನಾಂಗದ ಶಾಂತಿಯ ತೋಟ ಅಂತ ಹೇಳ್ತೀರಿ, ಬಟ್ ಬಡ್ಜೆಟಲ್ಲಿ ಏನು ಮಾಡಿದ್ರಿ? ಹಿಂದೂ ಮುಸ್ಲಿಮರನ್ನು ಬೇರ್ ಮಾಡಿದ್ ಬೇರ್ಪಡೆ ಮಾಡಿಬಿಟ್ರಿ. ಇದರಲ್ಲಿ ಏಕೀಕರಣ ಕರ್ನಾಟಕ ಹೋಗಿ ಎಲ್ಲರೂ ಸಹಬಾಳ್ವೆಲಿದ್ದಂಥ ಕರ್ನಾಟಕವನ್ನು ಇವತ್ತು ನಿಮ್ಮ ಬಜೆಟಲ್ಲಿ ಬೇರ್ಪಡಿಸ್ಬಿಟ್ರಿ. ಸುಮ್ಮನೆ ಏನೋ ಒಂಥರ ಸಂಶಯ ಬರೋದ್ರಲ್ಲಿ ಹಿಂದೂ ಮುಸ್ಲಿಮರಿಗೆ ನೀವು ನಾಂದಿ ಹಾಡ್ಬಿಟ್ರಿ ಸಿದ್ದರಾಮಯ್ಯ. ಬೇಕಿತ್ತ ಇದು? ಬೇಕಿತ್ತ? ಹ್ಞೂ ಹದಿನಾರು ಮುಸ್ಲಿಂ ಹೆಣ್ಮ ಹದಿನಾರು ಕಾಲೇಜು ಮುಸ್ಲಿಂ ಹೆಣ್ಮಕ್ಳಿಗೆ ಕೊಟ್ಟಿದ್ದೀರಿ, ಬೇಕಾ? ನೋ. ಇದೇನು ಮಾನಸಿಕವಾಗಿ ಜನ ಏನಾಗ್ತಾರೆ? ನೀವು ಮಾನಸಿಕವಾಗಿ ಜನ ಏನಾಗ್ತಾರೆ? ಹಿಂದೂ ಮುಸ್ಲಿಮರನ್ನ ವಿಭಜನೆ ಮಾಡಿಬಿಟ್ರಿ ನೀವು, ಹಿಂದೂ ಮುಸ್ಲಿಮರನ್ನ ವಿಭಜನೆ ಮಾಡಿಬಿಟ್ರಿ ನೀವು. ಇದಲ್ಲ ಇದಲ್ಲ ನಿಮ್ಮ ಬಡ್ಜೆಟ್ ಕೊಡೋ ವಿಚಾರದಲ್ಲಿ. ಏಕೆಂದರೆ ಮೋದಿಯವರು ಹೇಳ್ತಾರೆ ಸಬ್ಕಾ ಸಾಥ್ ಸಬ್ಕಾ ವಿಕಾಸ್ ಅಂತೇಳಿ. ಹೌದು, ಎಲ್ಲರನ್ನೂ ಭಾರತ ಅಂತ ಅಂದರೆ ಜಾತ್ಯತೀತವಾದಂಥ ಭಾರತ, ಎಲ್ಲರನ್ನೂ ಕೂಡ ಒಟ್ಟಿಗೆ ತಗೊಂಡು ಹೋಗುವಂಥ ಭಾರತ ಇದು. ಕಾಂಗ್ರೆಸ್ಸು ಅತ್ತೆ, ಕಾಂಗ್ರೆಸ್ ಭಾಳ ಬಲಿಷ್ಠ ಮತ್ತು ವಿಶಾಲ ಅದು. ಆದರೆ ನೀವು ಅದನ್ನು ಸಂಕುಚಿತ ಮಾಡಾಕ್ಬಿಟ್ರಿ ಸಿದ್ದರಾಮಯ್ಯ, ಸಂಕುಚಿತ ಮಾಡಾಕ್ಬಿಟ್ರಿ ಅದನ್ನ. ಇದರಿಂದ ಯಾರಿಗೂ ಪ್ರಯೋಜನ ಇಲ್ಲ, ಯಾರಿಗೂ ಪ್ರಯೋಜನ ಇಲ್ಲ. ಒಂದು ರೀತಿಯಲ್ಲಿ ಪರಸ್ಪರ ಸಂಶಯಕ್ಕೆ ಎಡೆ ಮಾಡಿಕೊಟ್ಬಿಟ್ರು. ಇವತ್ತೇನಾಗಿದೆ, ಬಿ ಜೆ ಪಿಯವರು ಇದು ಸಾಬ್ರು ಬಡ್ಜೆಟ್ ಅಂತ ಅವ್ರು, ಇದು ಮುಲ್ಲಾ ಬಡ್ಜೆಟ್ ಅಂತ ಅವ್ರು, ಏನೇನೋ ಬಾಯಿಗೆ ಬಂದಂಗೆ ಅವರು ಮಾತಾಡ್ತಾರೆ. ಇದಕ್ಕೆಲ್ಲ ಯಾರು ಕಾರಣ? ನೀವು. You are responsible Mister Siddaramaiah, not the government. You the chief minister responsible for this.
ನನಗೇನು ಅನ್ನಿಸ್ತದೆ, ಎಲ್ಲ ಮುಗಿಸ್ಬಿಟ್ಟು ಹೋಗ್ಬಿಡ್ತೀರ ಹೆಂಗೆ ನೀವೆಲ್ಲ ಅಂತ. ಸಾಕಪ್ಪ, ಬಾಗಿಲಾಕ್ಬಿಟ್ಟು ಹೋಗೋಣ ಅಂತ ಕಡೆ, ಮುಂದೆ ಬಂದವನು ಸಾಯ್ಲಿ ಬಡ್ಡಿ ಮಗ ಅಂತ ಕಡೆ.